ಬನ್ನಿ ಬನ್ನಿ ಜನರೇ, ಇದು DK ಟಿವಿಯವರ ಪ್ರಚಾರ. ವಿನಾಯಕ ಟೀ ಪ್ರಾಡಕ್ಟ್ ಚಿತ್ರದುರ್ಗದಲ್ಲಿ ಪ್ರಾರಂಭವಾಗಿದೆ. ಖಾಸಗಿ ಬಸ್ ಸ್ಟ್ಯಾಂಡ್ ಮುಂಭಾಗ ಮೆದೆಳ್ಳೆ ರಸ್ತೆಯಲ್ಲಿ ಪ್ರಾರಂಭವಾಗಿದೆ. ನೈಸರ್ಗಿಕವಾದ ರುಚಿಕರವಾದ ಟೀ ಪುಡಿ ಮತ್ತು ಕಾಫಿ ಪುಡಿಗಾಗಿ ಇಂದೇ ಭೇಟಿ ಕೊಡಿ. ಇದು DK TV Kannada ಅವರ ಪ್ರಚಾರ. ಚಿತ್ರದುರ್ಗ ಜನತೆಗೆ ಸುವರ್ಣಾವಕಾಶ. ನೋಡಿ, ಘಮಘಮ ಎನ್ನುವ ರುಚಿಕರವಾದ ಟೀ ಪುಡಿ ಮತ್ತು ಕಾಫಿ ಪುಡಿಗಾಗಿ ಇಂದೇ ಭೇಟಿ ಕೊಡಿ. ವಿನಾಯಕ ಟೀ ಪ್ರಾಡಕ್ಟ್ ಚಿತ್ರದುರ್ಗದ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ತಿರ ಪ್ರಾರಂಭವಾಗಿದೆ. ನಿಮಗೆ ಇಷ್ಟವಾದ ರುಚಿಕರವಾದ ನೈಸರ್ಗಿಕವಾದ ಟೀ ಮತ್ತು ಕಾಫಿ ಪೌಡ್ರಿಗಾಗಿ ಇಂದೇ ಭೇಟಿ ಕೊಡಿ. ಚಿತ್ರದುರ್ಗದ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ತಿರ ಇರತಕ್ಕಂಥ ವಿನಾಯಕ ಟೀ ಪ್ರಾಡಕ್ಟ್. ಬನ್ನಿ ಬನ್ನಿ ಜನರೇ, ಇದು DK ಟಿವಿಯವರ ಪ್ರಚಾರ. ಚಿತ್ರದುರ್ಗದ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ತಿರ ಇರತಕ್ಕಂಥ ವಿನಾಯಕ ಟೀ ಪ್ರಾಡಕ್ಟ್. ವಿನಾಯಕ ಟೀ ಪ್ರಾಡಕ್ಟ್ ಇಂದೇ ಭೇಟಿ ಕೊಡಿ. ನೈಸರ್ಗಿಕವಾದ ಟೀ ಪುಡಿಗಾಗಿ, ಕಾಫಿ ಪುಡಿಗಾಗಿ ಇಂದೇ ಭೇಟಿ ಕೊಡಿ. ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ತಿರ ವಿನಾಯಕ ಟೀ ಪ್ರಾಡಕ್ಟ್, ಚಿತ್ರದುರ್ಗ. ಬನ್ನಿ ಬನ್ನಿ.